ಹಾಂ ನಮಸ್ಕಾರ ಕರ್ನಾಟಕ ಎಲ್ಲ ಮಲ್ಕೊಂಡು ಊಟ ಮಾಡಿ ಮಲ್ಕಂಡಿದ್ದೀರಾ ಅನ್ಸುತ್ತೆ ಇಲ್ಲಿ ನಮಗೆ ಧರ್ಮಸ್ಥಳದಿಂದ ಒಂದು ಒಂದಷ್ಟು ಸೌಜನ್ಯ ಹೋರಾಟದ ಒಂದಷ್ಟು ಗೆಸ್ಟ್ಗಳು ಬಂದಿದ್ದಾರೆ ಬೆಂಗಳೂರಿಗೆ ಬಂದ್ರಂತೆ ಹಾಗಾಗಿ ನಮ್ಮ ಜೊತೆ ನಾವು ಮಾತಾಡಬೇಕು ಅಂತೇಳಿ ಇಲ್ಲಿ ಬಂದಿದ್ದಾರೆ ಅವ್ರನ್ನ ಮಾತಾಡ್ಸಕ್ ಮುಂಚೆ ಅವ್ರನ್ನ ಮಾತಾಡ್ಸಕ್ಕೆ ಮುಂಚೆ ಯಾರಂತ ಗೆಸ್ಟ್ ಮಾಡಿ ಯಾರು ಬಂದಿರ್ಬೋದು ಧರ್ಮಸ್ಥಳದಿಂದ ನಮ್ಮ ಮನೆಗೆ ಒಂದಷ್ಟು ಜನ ಗೆಟ್ಸ್ ಬಂದಿದ್ದಾರೆ ಅಷ್ಟು ಜನ ಅಲ್ಲ ಒಂದು ಕೆಲವರು ಬೆಳೆಕೆ ಅಷ್ಟು ಜನಗಳು ನಮ್ಮ ಮನೆಗೆ ಬಂದಿದ್ದಾರೆ ಬನ್ನಿ ಅವ್ರ ಹತ್ರ ಒಂಚೂರು ಮಾತಾಡ್ಸೋಣ ಬೆಂಗಳೂರಿಗೆ ಯಾಕೆ ಬಂದ್ರು ಹೇಗೆ ಬಂದ್ರು ನಮ್ಮ ಮನೆಗೆ ಬಂದಿದ್ದಾರೆ ಒಂಚೂರು ಮಾತಾಡ್ಸೋಣ ಜಸ್ಟ್ ಕಮಿಂಗ್ ಗೋಯಿಂಗ್ ಬ್ಯಾಕ್ ಟು ನಮಸ್ಕಾರ ಸರ್ ನಿಮ್ಮ ಹೆಸರು ಜಯಂತ ಡಿ ಜಯಂತ ಡಿ ಸರ್ ನಿಮ್ಮ ಹೆಸರು ನಮಸ್ಕಾರ ದಿನೇಶ್ ಗಾಣಿಗ ಓಕೆ ದಿನೇಶ್ ಗಾಣಿಗ ನೋಡಿ ಇಲ್ಲಿ ಪಾಪ ನಮ್ಮನ್ನ ಭೇಟಿ ಮಾಡ್ಲಿಕ್ಕೆ ಸರಿ ನಿಮ್ಮ ಸಮರ್ಥ ಜಯಂತ್ ಜಯಂತ್ ಬಂದಿದ್ದಾರೆ ಜಯಂತ್ ಏನು ಇಷ್ಟೋತ್ತಲ್ಲಿ ಬೆಂಗಳೂರಿಗೆ ಬೆಂಗಳೂರು ಬಂದೆ ಸರ್ ಅವಾಗ ಹೋರಾಟಗಾರನ್ನೆಲ್ಲ ಒಂದು ಮಾತಾಡಿಸ್ಬೇಕಲ್ಲ ನಾವು ಹಂಗೆ ಬಂದು ಹೋಗೋದು ಸರಿ ಇಲ್ವಲ್ಲ ಏನೆಲ್ಲ ಆಗ್ತಾ ಬೆಳವಣಿಗೆ ನಮ್ ಕಡೆ ಏನಾಗ್ತಾ ಇದೆ ತಮ್ಮ ಕಡೆ ಏನಾದ್ರು ಬೆಳವಣಿಗೆ ಆಗ್ತಾ ಇದೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ಬೇಕು ನಾವು ಏನ್ ಸರ್ಕಾರ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿ ಅಲ್ಲಿ ಆಗಿರೋ ಅನ್ಯಾಯನ ನ್ಯಾಯ ಕೊಡಿಸುತ್ತಾ ಅಥವಾ ಅನ್ಯಾಯ ಮಾಡಿದವ್ರಿಗೆ ಏನಾದರೂ ಪ್ರೊಟೆಕ್ಷನ್ ಕೊಡೋಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದೀಯ ಅಲ್ಲಿ ಅಲ್ಲಿ ಸರ್ಕಾರದ ಎಸ್ ಐ ಟಿ ಅಂತೂ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಎಸ್ ಐ ಮಾಡ್ತಾ ಇರೋ ಕೆಲಸ ನೋಡಿದ್ರೆ ಅತಿ ಶೀಘ್ರದಲ್ಲಿ ಈ ಪ್ರಕರಣವನ್ನು ಹಲ್ಲೆ ಇಡಿಸಿ ಮುಗಿಸುವಂತ ಯೋಚನೆ ಮಾಡ್ತಾ ಇದೆ ಯಾಕಂದ್ರೆ ನಮ್ಮ ಸರ್ಕಾರದ ಒಂದು ಅವಿಭಾಜ್ಯ ಅಂಗವಾಗಿ ದೊಡ್ಡ ತನಿಖಾ ಸಂಸ್ಥೆ ಎಸ್ ಐ ಒಂದು ಬೂರ್ಡೆ ಹುಡುಕ್ಲಿಕ್ಕೆ ಎಷ್ಟೆಲ್ಲ ಕಷ್ಟ ಪಟ್ಟಿದೆ ಅಲ್ಲಿ ಬೋರ್ಡೆ ಅಂತ ಹೇಳ್ಬಾರ್ದು ಅದು ಮಾನವನ ಹ್ಯೂಮನ್ ರಿಮೇನ್ ಅಂತ ಹೇಳ್ಬೇಕು ಮಾಧ್ಯಮಗಳು ಅವ್ರಿಗೆ ಗೊತ್ತಿಲ್ಲ ನಿಜವಾಗ್ಲು ಯಾರೋ ಸತ್ತಿರೋ ಒಂದು ಪಳವಳಿಕೆನ ಬುಳ್ಳೆ ಬೂರ್ಡೆ ಅಂತಾರೆ ಅದನ್ನ ನಾವು ನಿಜವಾಗ್ಲು ರೆಸ್ಪೆಕ್ಟ್ ಇಂದ ಕಾಣಬೇಕು ಮಾಧ್ಯಮದವ್ರು ಬುರ್ಡೆ ಅಂತ ನಾವ್ ಹೇಳೋದು ಬೇಡ ಅಲ್ಲಿ ಪ್ರಾಣವನ್ನ ಕಳ್ಕೊಂಡಂತ ಅವರ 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 ಶರೀರದ ಉಳಿದ ಅಂಗಗಳನ್ನ ಏನ್ ಸಿಕ್ತಾ ಇದೆ ನಾವು ನಿಜವಾಗ್ಲೂ ಅದಕ್ಕೆ ಗೌರವ ಕೊಟ್ಟೆ ಮಾತಾಡ್ಬೇಕು ಆ ಮತ್ತೆ ಜಯಂತ್ ಏನ್ ಏನ್ ಸಮಾಚಾರ ಅಲ್ಲ ನಾನು ಹೇಳ್ತಾ ಇರ್ತೇನೆ ಎಲ್ಲರಿಗೂ ಯಾರ್ದು ಬುರ್ಡೆ ಅಂತ ಹೇಳಕ್ಕೆ ತಮಾಷೆ ಮಾಡಬೇಡಿ ಅಂತ ಹೇಳ್ತಾ ಇರ್ತೇನೆ ಹ ಹ ಹ ಅದು ಯಾರ್ದಂತ ಆಗಲ್ಲ ನಮ್ಮ ಕುಟುಂಬವ್ರದ ಇನ್ನೊಬ್ಬರ ಕುಟುಂಬದ ಏನಂತ ಆಗಲ್ಲ ಯಾವ್ದೇ ಕಾರಣಕ್ಕೂ ಅದನ್ನ ತಮಾಷೆ ಮಾಡ್ಬೇಡಿ ಬುರ್ಡೆ ಬುರ್ಡೆರ್ಡೆ ಗ್ಯಾಂಗ್ ಅಂತ ಹೇಳಿ ನಮ್ಮ ತಮಾಷೆ ಮಾಡಿದಾರೆ ಅವ್ರ ಹಂಡ್ರೆಡ್ ಪರ್ಸೆಂಟ್ ಒಂದು ವಿಷಯ ಹೇಳ್ತೀನಿ ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಆ ಬುರ್ಡೆ ಅಂತ ಹೇಳಿದಾರಿಷ್ಯ ಕೊಟ್ಟೇ ಕೊಡ್ತಾರೆ ಅದ್ರಲ್ಲಿ ಯಾರು ಮಾತೇ ಇಲ್ಲ ನಮ್ಮನ್ನ ತ್ಯಾಜ್ಯವಾದ ಮಾಡ್ತಾ ಇದ್ದಾರೆ ಒಂದ್ ಕಡೆಯಿಂದ ಸತ್ಯಪರ ಹೋರಾಟ ಮಾಡ್ತಾ ಇದ್ವಿ ನಾವು ಎಸ್ಐ ಅವರು ನಿಮ್ಮನ್ನ ಕರ್ಕೊಂಡು ಹೋಗಿದ್ರು ಹೌದು ಎನ್ಕ್ವೈರಿ ಮಾಡ್ಬೇಕಾದ್ರೆ ಮಂಜು ಮಂಜುನಾ ಮಾಡಿದ್ದು ಮಂಜು ಮಂಜುನಾಥ್ ಗೌಡನಾ ನನಗೆ ಮಂಜುನಾಥ ಗೌಡ್ರು ಇದ್ರು ಮತ್ತೆ ಸೈಮನ್ ಸಾರ್ ಇದ್ರು ಹ ಸಾರ್ ಅಂತ ಹೇಳ್ಬಿಡಿ ಸೈಮನ್ ಅಂತ ಹೇಳಿ ಇನ್ಸ್ಪೆಕ್ಟರ್ ಸೈಮನ್ ಮತ್ತೆ ಮಂಜುಗೌಡ ಸಾರು ಅನ್ನ ಅನ್ನ ಇಟ್ಟು ಎಲ್ಲ ಏನ್ ಬಾರ್ದು ಅಣ್ಣ ಮಾತಾಡಿ ಪರವಾಗಿಲ್ಲ ಅಲ್ಲ ಗೌರವ ಕೊಟ್ರೆ ಕೆಲ್ಸನೇ ಮಾಡ್ತಾರಲ್ಲ ಗುರು ಆ ಜಯಂತ್ ಕೆಲಸ ಮಾಡಿದ್ರೆ ಗೌರವ ಕೊಡುವ ಎಸ್ಐ ಟಿ ಅವರು ಬರೀ ಕಂಪ್ಲೇಂಟ್ ಕೊಟ್ಟರೇ ತೊಂಡು ಹೋಗೋದು ಕಂಪ್ಲೇಂಟ್ ಅವ್ರ ಪರವಾಗಿ ಹೈಕೋರ್ಟ್ ಅಲ್ಲಿ ಸುಳ್ಳು ಹೇಳೋದು ಇದನ್ ಮಾಡ ಹೊರ್ತು ಇಲ್ಲಿಂದ ನೀವು ಕೊಟ್ಟಿರೋ ಒಂದು ಪಳವಳಿಕೆಯಿಂದ ಮುಂದಕ್ಕೆ ಈಗ ಕೊನೆಯ ಪಕ್ಷ ನಮ್ಗೆ ಈ ಈ ಬಂಗ್ಲೆ ಗುಡ್ಡ ಇದೆಯಲ್ಲ ಈ ಬಂಗ್ಲೆ ಗುಡ್ಡನ ಮೊದಲಿಂದನು ಭೀಮಾ ತೋರ್ಸಲಿಲ್ವಾ ಹೇಳಿದ್ದಾನೆ ಹೇಳಿದಾನೆ ಬಂಗ್ಲೆ ಗುಡ್ಡ ವಿಷಯನೂ ಭೀಮಾ ಹೇಳಿದಾನೆ ಹಾ ಮಾಧ್ಯಮದ ಮುಖಾಂತರ ಕೂಡ ಹೇಳಿದಾನೆ ಅದೆಲ್ಲವೂ ಗಮನಕ್ಕಿದ್ರು ಕೂಡ ಎಸ್ ಐ ಟಿ ಅವರು ಆ ಆ ಸ್ಥಳವನ್ನು ಇವತ್ತಿಗೂ ತನಿಖೆ ಮಾಡಲಿಲ್ಲ ಅಲ್ಲ ನಿಮ್ ಪ್ರಕಾರ ಭೀಮಾ ಬಂಗ್ಲೆ ಗುಡ್ಡನ ತೋರಿಸಿದ್ದ ಆ ಇವ್ರು ಐ ಡಿ ಅವರು ಅದನ್ನ ತನಿಖೆ ಮಾಡಕ್ಕೆ ರೆಡಿ ಇಲ್ಲ ಅಂತ ನೀವ್ ಹೇಳ್ತಾ ಇದ್ರ ನಿಜನ ಜಯಂತಿ ನಿಜನಾ ಕರೆಕ್ಟ್ ತನಿಖೆ ಮಾಡಿದ್ರೆ ಅಲ್ಲ ಪ್ರಸಾದ್ ಅಂತಲ್ಲ ನಾನು ಒಂದು ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದೀನಿ ಭೀಮಾ ಬಂಗ್ಲೆ ಬಂಗ್ಲೆ ಗುಡ್ಡದಲ್ಲಿ ಈ ತರ ತೇಲಾಡುತ್ತಿರುವ ಪಳವಳಿಕೆಗಳಿದೆ ಅಂತ ಬಂಗ್ಲೆ ಗುಡ್ಡೆಯಲ್ಲಿ ನಾನು ನೂರಾರು ಹೆಣಗಳನ್ನು ಹುಗ್ದಾಕಿದ್ದೇನೆ ಅಂತ ಅವನು ಹೇಳಿದ್ದಾನೆ ಆ ಸ್ಟೇಟ್ಮೆಂಟ್ ಅನ್ನು ಪತ್ರಿಕೆಯಲ್ಲೂ ಕೂಡ ಕೊಟ್ಟಿದ್ದಾನೆ ಐ ಟಿ ಅವರು ಯಾಕೆ ಬಂಗ್ಲೆ ಗುಡ್ಡನ ಅವಾಯ್ಡ್ ಮಾಡಿದ್ರು ಎಸ್ಐ ಟಿ ಅವರು ಈ ತನಿಖೆ ಮಾಡಲಿಕ್ಕೆ ಇನ್ನು ಅಲ್ಲಿ ಹೋಗ್ತೇ ಇಲ್ಲ ಆದ್ರೆ ಹಿಂದೆ ಯಾರು ಒಂದು ಒಂದು ಶವದ ತಲೆ ಗೌಡ್ರಿಗೆ ಆಮೇಲೆ ಬರೋಣ ಭೀಮಾ ಬಂಗ್ಲೆ ಗುಡ್ದಲ್ಲಿ ತೇಲಾಡುತ್ತಿರುವ ಪಳವಳಿಕೆಗಳಿದೆ ಅಂತ ಐ ಟಿ ಹೇಳಿದ್ನ ಮತ್ತೆ ಮ್ಯಾಜಿಸ್ಟ್ರೇಟ್ ಮುಂದೆ ಸ್ವಾಯತ್ ಬಂದಿದೆ ಅದು ಗೊತ್ತಿಲ್ಲ ನಿಮ್ಗೆ ಅದು ಗೊತ್ತಿಲ್ಲ ಬಟ್ ಎಸ್ ಐ ಟಿ ಗೊತ್ತಿತ್ತು ಎಸ್ ಐ ಗೊತ್ತಿತ್ತು ಎಸ್ಐಟಿ ಎಸ್ ಐ ಟಿ ತನಿಖೆ ಶುರು ಮಾಡಿದಾಗ ಈ ಒಂದು ಗುಡೆಗಳನ್ನ ಓಪನ್ ಮಾಡಿದೆ ಈ ಪಳವಳಿಕೆಗಳನ್ನ ಓಪನ್ ಮಾಡ್ಬೇಕು ಆಪರೇಷನ್ಸ್ ಮಾಡಿದಾಗ ಬಂಗ್ಲೆ ಗುಡ್ಡನ್ನ ಪರ್ಪಸ್ಫುಲಿ ಅವಾಯ್ಡ್ ಮಾಡಿದರಾ ಅವೈಡ್ ಮಾಡಿದ್ದಾರೆ ಬಂಗ್ಲೆ ಗುಡ್ಡಕ್ಕೆ ಹೋಗ್ಲಿಲ್ಲ ಹಾ ಆದ್ರೆ ಬಂಗ್ಲೆ ಗುಡ್ಡಿಯಲ್ಲೇ ಒಂದು ಒಂದ್ ಹಣ್ಣು ಸಿಕ್ಕಿದೆಯಲ್ಲ ಬಂಗ್ಲೆ ಗುಡ್ಡ ಲಾಸ್ಟ್ ದಿನ ಹದಿನಾರನೇ ಪಿಟ್ ಅಲ್ವಾ ಹದಿನಾರನೇ ಪಿಟ್ ಬಂಗ್ಲೆ ಗುಡ್ಡಿಯಲ್ಲೇ ಸಿಕ್ಕಿದ್ದು ಬೇರೆ ಕಡೆ ತೋರ್ಸಕ್ ಹೋದ್ರೆ ಬಿಡ್ಲಿಲ್ಲ ಅಲ್ಲಿ ಕರ್ಕೊಂಡು ಬಂದ್ರು ಯಾರು ಬಿಡ್ಲಿಲ್ಲ ಅಲ್ಲ ಈ ಆಪರೇಷನ್ಸ್ ಆಗಾರೆ ಅಲ್ಲ ನೀವ್ ನೀವ್ ಹೇಳ್ತಾರೋ ಮೋಹಂತಿ ಅವರ ಸೈಮನ್ ಅಲ್ಲ ಸೈ ಅಲ್ಲ ಸೈಮನ್ ಮಂಜುನಾಥ್ ಗೌಡ ಇವರೇ ನಾಡ್ತಾರೆ ಎಲ್ಲರೂ ಇದ್ದಾರೆ ಅವ್ರೆಲ್ಲರೂ ಇದ್ದಾರೆ ಬಿಟ್ಟಿಲ್ಲ ಅಲ್ಲಿ ಹುಡ್ಲೇ ಇಲ್ಲ ಇವರಿಗೆ ಸತ್ಯ ಬೇಡ ಇತ್ತು ಸತ್ಯ ಬೇಕಿದ್ರು ಖಂಡಿತವಾಗಿ ಹುಡ್ತಾ ಇದ್ರು ಹೇಳೋ ಎಲ್ಲಾ ಸ್ಥಳದಲ್ಲೂ ಹುಡ್ತಾ ಇದ್ರು ಸತ್ಯ ಬೇಕಿರ್ಲೇ ನಡೀತಿರ ಬೆಳವಣಿಗೆ ನೋಡಿದ್ರೆ ಕರೆಕ್ಟ್ ಗೊತ್ತಾಗುತ್ತೆ ಅವರಿಗೆ ಅಲ್ಲಿ ಅಲ್ಲಿ ಹುಗ್ದಾಕಿರುವಂತ ಹೆಣಗಳನ್ನ ಮೇಲ್ ತೆಗೆಯುವಂತ ಯಾವುದೇ ಒಂದು ಉದ್ದೇಶ ಅವರಿಗೆ ಇಲ್ಲ ಅನ್ನೋದು ಕರೆಕ್ಟ್ ಗೊತ್ತಾಗುತ್ತೆ ಅವರಿಗೆ ಈ ಪ್ರಕರಣವನ್ನು ಹಳ್ಳ ಇಡ್ಸಬೇಕಿತ್ತು ಅದನ್ನ ಹಿಡ್ಸಿದ್ದಾರೆ ಅಲ್ಲ ಹಳ್ಳ ಇಡಿಸೋದು ಅವರು ಹುಟ್ಟು ಬರ್ಬೇಕಾದ್ ಬೇರೆ ವಿಚಾರ ನಿಜ ಹೇಳ್ತಾ ಇರೋದು ನಿಮ್ ಸ್ನೇಹಿತರು ಹಿಂಗೂ ತನಿಖೆ ಆಗ್ತಾ ಇದೆ ತನಿಖೆ ಆಗ್ಲಿ ಯಾಕೆ ಸೈಮನ್ ಕಂಡ್ರೆ ಭಯನಾ ಯಾರ ಭಯನೇ ಇಲ್ಲ ನಾವ್ ಹೇಳಿದಿವಿ ಕಾನೂನು ಅರಿವುಲ್ಲ ತಪ್ಪು ಮಾಡಿದ್ರೆ ಶಿಕ್ಷೆಗಳು ತಗೊಳ್ತೀವಿ ಅಲ್ಲ ಸಣ್ಣ ಹೋರಾಟ ಅಲ್ಲ ಇದು ಹಾ ಇವಾಗ ಏನಂದ್ರೆ ಎಲ್ಲರೂ ಕೇಳ್ತಾ ಇದ್ರು ಸಾಕ್ಷಿ ಸಾಕ್ಷಿ ಕರ್ತಾ ಇದ್ರು ಅದಕ್ಕೆ ನಾವು ಭೀಮ ಹೇಳೋ ತಂದು ಕೊಟ್ಟಿದ್ದಾರೆ ಅಲ್ಲ ನಿಮ್ಮ ನಿಮ್ಮನ್ನ ಕೆಲ ಮಾಧ್ಯಮಗಳು ಬೋರ್ಡ್ಯಾ ಗ್ಯಾಂಗ್ ನನಗೆ ಗೊತ್ತಿಲ್ಲ ನನ್ಗೆ ಹೇಳಿದ್ರು ಇಲ್ಲ ಗೊತ್ತಿಲ್ಲ ನಿಮ್ಮನ್ನ ಅಂತೂ ಬೋರ್ಡೇ ಗ್ಯಾಂಗ್ ಅಂತಂದ್ರು ಈಗ ರಾಶಿ ರಾಶಿ ಬೂಡೆಗಳನ್ನ ತೋರಿಸಿದಿರಾ ಆ ಮಾಧ್ಯಮಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅವರ ಬುರ್ಡೆ ಗ್ಯಾಂಗ್ ಆಗಿರೋದು ನಾವಲ್ಲ ಅಲ್ವಾ ಹೌದು ಸತ್ಯಪರ ಇದ್ದೀವಿ ಅಲ್ಲ ಸರ್ ಇವತ್ತು ಸತ್ಯಪರಾಗಿದ್ದೀವಿ ದಾರಿ ಬಿಟ್ಟು ಹೋಗ್ತಾ ಇಲ್ಲ ಎಲ್ಲಾರು ದೊಡ್ಡ ಪ್ರಭಾವಿ ವ್ಯಕ್ತಿ ಎಲ್ಲ ಇಷ್ಟೊಂದ್ರಮ ಇಡ್ಲಿಕ್ಕೆ ಆಗಲ್ಲ ಸರ್ ಅದು ಯಾವ ಕಾರಣಕ್ಕೂ ಆಗಲ್ಲ ಅದು ಕೆಲವಷ್ಟು ಈಗ ಕೆಲವೊಂದು ಮಾಧ್ಯಮದ ಮುಖವಾಡ ಕಳ್ಸಿದೆ ಸದ್ಯದಲ್ಲಿ ಬಟ್ಟೆನೂ ಕಳ್ಸಿ ಹೋಗುತ್ತೆ ತನಿಖೆ ಆಗ್ಲಿ ಆಗ ಇರೋ ಬಟ್ಟೆನೂ ಕಳ್ಸಿ ಹೋಗುತ್ತೆ ಈಗ ಮುಖವಾಡ ಮಾತ್ರ ಕಳ್ಸಿದೆ ನಿನ್ನೆ ಹೈಕೋರ್ಟ್ ಅಲ್ಲಿ ಅದೇ ತುಕಾರಾಮ್ ಗೌಡ ಮತ್ತೆ ಗೌಡ ಅವ್ರಿಬ್ರು ಅವ್ರಿಬ್ರು ನಾನು ಭೀಮಾ ನೋಡದೆ ಅಂತ ಸಾಕ್ಷಿ ಹೇಳ್ತೀವಿ ಎಸ್ ಐ ಡಿ ದೂರ್ ಕೊಟ್ರೆ ಎಸ್ ಐ ಟಿ ಅವರು ಅದನ್ನ ಪರಿಷ್ಕರಣೆ ಮಾಡಿಲ್ಲ ಅದಕ್ಕೆ ಮಾಜರ್ ಮಾಡಿಲ್ಲ ಅಲ್ಲಿ ಹೋಗಿ ರಿಕವರಿ ಮಾಡಿ ಏನೂ ಮಾಡಿಲ್ಲ ಏನೋ ಮಾಡಿದೆ ಪುರಂದರ ಗೌಡರು ಮತ್ತೆ ಅವರು ನಾವು ನೋಡಿದ್ದೇವೆ ಅಲ್ಲಿ ನಾವು ತೋರಿಸ್ತೇವೆ ಅಂತ ಹೇಳಿ ಎಸ್ಐ ಡಿ ಅವ್ರು ಅದನ್ನ ಮಾಡಲಿಲ್ಲ ಅದು ಮಾಡ್ಲಿಲ್ಲ ಅಂದ್ರೆ ನಮಗೆ ಅನುಮಾನ ಈಗ ಅಲ್ಲ ನಿಮ್ಗೆ ಏನಾದ್ರು ಅನ್ಸುತ್ತಾ ಎಸ್ ಐ ಟಿ ಇನ್ಫ್ಲೂಯನ್ಸ್ ಆಗಿದೆ ಅಂತ ಇದೆ ಈಗ ಅನ್ಸ್ತಾ ಇದೆ ಹಣ ಗಿಡ ಏನಾದ್ರು ಕೊಟ್ಟಿರೋದನ್ನ ಅನಿಸ್ತಾ ಇದೆ ಗೊತ್ತಿಲ್ಲ ಡೌಟ್ ಒಂದ್ ಡೌಟ್ ಸುಮ್ ಸುಮ್ನೆ ಯಾಕೆ ಕೊಲೆಗಾರರನ್ನ ಬಚಾವ್ ಮಾಡ್ತಾರ ಅವರು ಅಲ್ಲಿ ಈಗ ಇಷ್ಟೆಲ್ಲ ಆಗುವಾಗ ಸತ್ಯ ರೀತಿಯಲ್ಲಿ ತನಿಖೆ ಮಾಡ್ಬೇಕಲ್ಲ ಯಾಕೆ ಸ್ಥಳವನ್ನು ನೋಡ್ರೆ ಅದು ಪಂಚಾಯತ್ ಸ್ಥಳ ಅಂತೇಳಿ ಮಾಜರ್ ಮಾಡಿ ಕೊಡ್ತಾರೆ ಹ್ಯಾಕ್ ಸತ್ಯ ಇದೆ ಅವ್ರು ಇನ್ನೂ ತೋರಿಸಲಿಲ್ಲ ಯಾವ ಸ್ಥಳ ಅಂತ ಏಕಾಏಕಿ ಇವರು ಅದು ಸ್ಥಳ ಅದು ಪಂಚಾಯತ್ ಇದು ಅಲ್ಲಿ ನಿಮ್ಗೆ ಸಂಬಂಧ ಇಲ್ಲ ಅಂತೇಳಿ ರಿಜೆಕ್ಟ್ ಇದ್ ಮಾಡಿ ಕೊಡ್ತಾರೆ ಪಂಚಾಯತ್ ನಲ್ಲಿ ಒಬ್ಬರೇ ರೆಕಾರ್ಡ್ ಅಂತ ಎಲ್ಲ ಹೇಳ್ತಾ ಇದ್ದಾರೆ ಜಯಂತ ನಿಜನಾ ಅಲ್ಲ ಒಬ್ಬರೇ ಪಂಚಾಯತಿ ರೆಕಾರ್ಡ್ಗಳನ್ನ ಎಲ್ಲಾ ನಾಶ ಮಾಡಿ ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ ಅನ್ನೋದೊಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ ಪಾಸಿಬಿಲಿಟಿಸಿದ್ಯಾಸೆಂಟ್ ಅಲ್ಲ ಬೇರೆ ಎಲ್ಲೂ ಆಗಿಲ್ಲ ಆಗಿಲ್ಲ ಅಲ್ಲ ಯಾಕಂದ್ರೆ ನಿನ್ನೆ ಒಬ್ರು ಅದನ್ನ ಬಿಡಿ ಬಿಡಿಯಾಗಿ ತೋರಿಸ್ತಾ ಇದ್ರು ಮಣ್ಣು ಮಾಡಿದನು ಒಂದೇ ಸಿಗ್ನೇಚರ್ ಓಚರ್ ಬರ್ದೋನು ಒಂದೇ ಸಿಗ್ನೇಚರ್ ಡೆತ್ ಸರ್ಟಿಫಿಕೇಟು ಒಂದೇ ಸಿಗ್ನೇಚರ್ ಇಪ್ಪತ್ತೇಳು ವರ್ಷದ್ದು ಒಂದೇ ಸಿಗ್ನೇಚರ್ ಇದು ದೊಡ್ಡ ಫೋರ್ಜರಿ ಆ ಕಡೆ ಈ ಕಡೆ ಇದೆ ಆಗಿದೆ ಮೇಲ್ನೋಟ ಕಾಣ್ತದೆ ಅಂದ್ರೆ ನಿಮ್ ಪ್ರಕಾರ ಫೋರ್ಜರಿ ಅಂತಂದ್ರೆ ಹಳೆ ರೆಕಾರ್ಡ್ ಗಳನ್ನ ನಾಶ ಮಾಡಿ ಇವರೇ ಹೊಸದಾಗಿ ಸೃಷ್ಟಿ ಮಾಡಿರುವಂತ ಸಾಧ್ಯತೆ ಇದೆ ಿಲ್ಲ ಪಾಸಿಬಿಲಿಟಿ ಇದೆ ಹೆಚ್ಚು ಕಡಿಮೆ ಮುಗ್ದಿದ್ದಾರೆ ಅದರಲ್ಲಂತೂ ಒಂದೊಂದಿದೆ ಬೆಳಿಗ್ಗೆ ಸಿಕ್ಕಿದ್ರೆ ಮಧ್ಯಾಹ್ನ ದಪ್ಪನ ಮಾಡ್ತಾರೆ ಇಲ್ಲಿ ಒಂದು ವಿಶೇಷ ಅಂತ ಕೇಳಿದ್ರೆ ಇಡೀ ದೇಶದ ಯಾವ ರಾಜ್ಯದ ಯಾವ ಗ್ರಾಮದಲ್ಲೂ ಕೂಡ ಪಂಚಾಯತ್ನವ್ರು ಹೆಣ ಹೋಗ್ದಂತ ಉದಾಹರಣೆಗಳನ್ನು ನಾನು ನೋಡ್ಲಿಲ್ಲ ಎಲ್ಲೂ ಕೂಡ ನಗರ ಪಂಚಾಯತ್ ಅಲ್ಲಿ ಹುಗಿಯೋದು ಬೆಳ್ತಂಗಡಿ ನಗರ ಪಂಚಾಯತ್ ಅವರು ಹೆಣಗಳನ್ನು ಹುಕ್ಕಿಯೋದು ದುಡ್ಡು ಕೊಡೋದು ಬೆಳ್ತಂಗಡಿ ಗ್ರಾಮ ಧರ್ಮಸ್ಥಳ ಗ್ರಾಮ ಪಂಚಾಯತ್ ನಗರ ಪಂಚಾಯತ್ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಏನ್ ಸಂಬಂಧ ಈಗ ಜಯಂತವರೇ ಈ ಇತಿಹಾಸ ತಗೊಂಡ್ರೆ ಸಾವಿರದ ಒಂಬೈನೂರ ಎಂಬತ್ ಸೆಷನ್ ಅಲ್ಲಿ ಈ ಒಂದು ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರ ಚರ್ಚೆ ಆಗಿದೆ ಅಂತ ಧನಂಜಯ ಅವರು ಆನ್ ರೆಕಾರ್ಡ್ ಹೇಳಿದ್ರು ಅಂದ್ರೆ ಈಗ ನಮ್ಗೆ ಐ ತಿಂಕ್ ಭೀಮಾ ಬರಕ್ ಮುಂಚೆ ಆಯ್ತಾ ಇರೋದು ಭೀಮನ ಜೊತೆಗೆ ಸಪೋರ್ಟಿಂಗ್ ಹೇಳ್ತಾ ಇರೋದು ಎಂಬತ್ನಾಲ್ರ ಅಸೆಂಬ್ಲಿನಲ್ಲಿ ಈ ವಿಚಾರ ಚರ್ಚೆ ಆಗಿದೆ ಎರಡನೇದಾಗಿ ನಮ್ಮ ಎರಡ್ ಸಾವಿರದ ಹದಿನಾರಲ್ಲಿ ಉಗ್ರಪ್ಪನವರ ಕಮಿಟಿನಲ್ಲಿ ಇದು ಒಂದು ವಿಶೇಷವಾದಂತಹ ಜಿಲ್ಲೆ ಇದರಲ್ಲಿ ಯಾವ ಜಿಲ್ಲೆಯಲ್ಲಿ ನಡೆದಿರುವಂತಹ ಅನಾಹುತಗಳು ಕೊಲೆಗಳು ಅತ್ಯಾಚಾರಗಳು ನಡೆದಿದೆ ಮಿಸ್ಸಿಂಗ್ ಆಗಿದೆ ಅಂತ ಉಗ್ರಪ್ಪನವರ ಕಮಿಟಿ ರಿಪೋರ್ಟ್ ಇದೆ ಎರಡು ಸರ್ಕಾರಿ ಕಮಿಟಿ ಎರಡು ಸರ್ಕಾರಿ ದಾಖಲೆಗಳು ಧರ್ಮಸ್ಥಳದ ಕೊಲೆಗಳನ್ನ ಮಾತ್ರ ಅಲ್ಲ ಎಂಬತ್ನಾಕರಲ್ಲಿ ಇವರು ಮುಖ್ಯಮಂತ್ರಿ ಆಗಿರುವಾಗ ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಅದರ ನಂತರ ಸೆಷನ್ ಅಲ್ಲಿ ಬಿಜೆಪಿ ಪಾರ್ಟಿಯವರೇ ಈ ಪದ್ಮಲತಾ ಪ್ರಕರಣದ ಬಗ್ಗೆ ಹಲವಾರು ಬಾರಿ ಹೋರಾಟ ಮಾಡಿದ್ದಾರೆ ಅವರು ಕೂಡ ಹೋರಾಟ ಮಾಡಿದ್ದಾರೆ ಅಲ್ಲ ಅವಾಗ ಆಗ್ತಿದೆ ಅಲ್ಲ ಪದ್ಮಾವತಿಗೆ ಯಾಕೆ ಹೋರಾಟ ಮಾಡಿದ್ರು ಅಂತಂದ್ರೆ ಅಧಿಕಾರ ಬೇಕಾಯ್ತು ಹೋರಾಟ ಮಾಡಿದ್ರು ಈಗ ಅಧಿಕಾರ ಸಿಕ್ಕಿದ್ರೆ ಮುಚ್ಚಾಕ್ತಾವ್ರೆ ಪ್ರಕರಣದಲ್ಲಿ ಹೋರಾಟ ಬಿಜೆಪಿ ಬಿಜೆಪಿಯವರು ಈಗ ಈಗ ಬೇರೆ ಯಾರು ಹೋರಾಟ ಮಾಡಿದ್ರೆ ಅಲ್ಲಿ ಷಡ್ಯಂತ್ರ ಆಗ್ತದೆ ಷಡ್ಯಂತ್ರ ಇಲ್ಲ ಈಗ ಅಶೋಕ್ ಹೇಳಿದ್ರು ಇವರು ಇರೋ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ಫೋನೇ ಮಾಡಿಲ್ಲ ಅಂತ ಬಟ್ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ವಿಡಿಯೋದಲ್ಲಿ ಒಪ್ಕೊಂಡಿದ್ದಾರೆ ನಾನೇ ಫೋನ್ ಮಾಡಿದೆ ಅಂತ ಅಶೋಕ ಸುಳ್ಳು ಹೇಳ್ತಾ ಇದನಾ ವಿರೋಧ ಪಕ್ಷದ ನಾಯಕ ಐ ಮೀನ್ ನಾಯಕ ಮತ್ತೆ ಅವತ್ತಿನ ಗೃಹ ಮಂತ್ರಿ ಆರ್ ಅಶೋಕ ಸುಳ್ಳು ಹೇಳ್ತಾ ಇದ್ರೆ

ಈ ಹದಿನೈದು ವರ್ಷಗಳ ನಂತರ ಹದಿನಾಲ್ಕು ವರ್ಷಗಳ ನಂತರ ಸೌಜನ್ಯ ಪ್ರಕರಣದಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ ಅರೋಶೋಕ್ ಅಂತಂದ್ರೆ ಆ ಭಾಗದ ಜನರು ಏನಂತಾರೆ ಅರೋಶಕ್ನ ಅದಿವಾಗಿ ಹೇಳ್ತಾ ಇದ್ದಾರ ನಾವು ಸ್ಪೆಷಲ್ ಹೇಳ್ಬೇಕಲ್ಲ ಸೇರಿ ನಮಗೆಲ್ಲ ಹಾಕಿದಾರಲ್ಲ ಟೊಪ್ಪಿ ಡೊಂಬರಾಟ ಮಾಡ್ತಾ ಇದಾರಲ್ಲ ಇವ ಬರ್ಲಿ ಇವ ಬಂದು ಬಂಗ್ಲೂರು ಗುಡ್ಡಕ್ಕೆ ಹೋಗ್ಲಿ ಅಲ್ಲೋಗಿ ನಮ್ಮ ಡೊಂಬರಾಟ ಮಾಡ್ಲಿ ಇವರಲ್ಲ ಈಗ ಬಂಗ್ಲೆ ಗುಡ್ಡ ಜೊತೆನಲ್ಲಿ ಬಾಹುಬಲಿ ಬೆಟ್ಟದಲ್ಲೂ ನೂರಾರು ಪಳವಳಿಕೆಗಳಿದೆ ಅನ್ಚೆಕ್ಡ್ ಇದುವರೆಗೂ ಎಸ್ ಐ ಟಿ ಅಲ್ಲಿ ಹೋಗಕ್ಕೆ ತಲೆ ಕೆಡ್ಸ್ಕೊಂಡಿಲ್ಲ ಅಂತ ಇದಾರೆ ಈಗ ಬಾಹುಬಲಿ ಬೆಟ್ಟದಲ್ಲಿ ಎಸ್ ಐ ಟಿ ಹೊರಗೆ ಭಯನ ಅಲ್ಲ ಅವನ ಅವನು ಹೇಳಿದಾನಲ್ಲ ಅವನು ಬಾಹುಬಲಿ ಬೆಟ್ಟದಲ್ಲಿ ಹೆಚ್ಚಿನ ಶವ ಹೋಗ್ತಿದ್ದೇನೆ ಮತ್ತೆ ಬಂಗ್ಲೆಗುಡ್ಡಿಯಲ್ಲಿ ಹೆಚ್ಚಿನ ಶವ ಹೋಗ್ತಿದ್ದೇನೆ ಅಂತ ಹೇಳಿದಾನೆ ಬಂಗಲೆ ಬಂಗ್ಲೆಗುಡ್ಡಿಯಲ್ಲಿ ಸಿಗ್ತಾ ಇದೆ ಅದೇ ಪೂರಕವಾಗಿ ಸಿಗ್ತಾ ಇದೆ ಅಲ್ಲ ಬಾಹುಬಲಿ ಅಲ್ಲ ಬಾಹುಬಲಿ ಬೆಟ್ಟಕ್ಕೆ ಇದುವರೆಗೂ ಐ ಟಿ ಅವ್ರಿಗೆ ಕಾಲಿಟ್ಟಿಲ್ಲ ಏನ್ ಭಯನ ಅವ್ರಿಗೆ ಭಯಾನಯಾನ ಅಲ್ಲ ಅಲ್ಲ ಇದ್ದಾರೆ ಮಹೇಶ್ ಮನೆಗೆ ನುಗ್ತಾರೆ ನಿಮ್ಮನೆ ನುಗ್ತಾರೆ ಜಯಂತ್ ಮನೆ ನುಗ್ತಾರೆ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಹೋಗಕ್ಕೆ ಭಯನ

ಒಂದು ವಾಡಿಕೆ ಮತ್ತು ಮಾತುಗಳು ಅಲ್ಲಿರೋದು ಇದುವರೆಗೂ ಎಸ್ ಐ ಟಿ ಅವ್ರ ಅಲ್ಲಿ ಹೋಗಿಲ್ಲ ಯಾಕೆ ಅಂತ ಏನಾದ್ರು ನಿಮ್ಗೆ ನಿಮ್ಗೆ ಅನಿಸ್ತಾ ಇದೆ ಇವರಿಗೆ ಏನಾದ್ರು ಒಂದು ಒತ್ತಡ ಇರ್ಬೇಕು ಇನ್ನೇ ಬೇರೆ ರೀತಿ ಏನಾದ್ರು ಅವ್ರಿಗೆ ಏನಾದ್ರು ಬಂದಿದೆ ಅಂತ ನಾವು ತಿಳ್ಕೊಳ್ಬೇಕು ಅಲ್ಲ ಬ್ರೀಫ್ ಕೇಸ್ ಅಂದ್ರೆ ಬಂದಿರ್ಬೋದಾ ಅಂತ ಆಮೇಲೆ ಆಮೇಲೆ ನಿನ್ನೆ ಯಾರೋ ಹೇಳ್ತಾ ಇದ್ರು ಅಲ್ಲೆಲ್ಲ ಯಾವುದೋ ಬೆಳವಾಡನೆ ಯಾವ್ದು ಯಾವ್ದು ಎಷ್ಟು ಮಾಡ್ತಾ ಹೋಗ್ಬಿಟ್ಟೆ ಅವು ಮೇನ್ ಉಜ್ರೆ ಉಜ್ರೆ ಅಲ್ಲ ಬೆಳ್ತಂಗಡಿ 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 ಅವರು ಯಾರೋ ಒಬ್ರು ಆ ಎಸ್ ಐ ಟಿ ಲರೋರಿಗೆ ಒಬ್ಬರು ಯಾರೋ ಒಬ್ರು ಅಡ್ವಾನ್ಸ್ ಮಾಡಿದಾರೆ ಅಂತ ಕೂಡ ಒಂದಷ್ಟು ಮಾಹಿತಿ ಬಂದಿದೆ ಅದನ್ನು ಕೂಡ ನಾವು ಎಕ್ಸ್ಪೋಸ್ ಮಾಡಿದ್ವಿ ಈಗ ಜಯಂತವ್ರೆ ಯಾಕೆ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಅವರು ಹೋಗಿದ್ಕೆ ಕಾರಣ ಈಗ ನೀವು ಮತ್ತೆ ವಿಠಲ್ ಗೌಡ್ರು ಬಂಗ್ಲೆ ಗುಡ್ಡನ ಎಕ್ಸ್ಪೋಸ್ ಮಾಡಿದ್ವಿ ಏಳು ಫಲಗಳಿಗೆ ಸಿಕ್ಕಿದೆ ಯಾಕಂದ್ರೆ ನಿಮ್ಮನ್ನ ಯಾರು ನಾವು ಬುರ್ಡೆ ಅಂತ ಹೇಳಕ್ ಆಗಲ್ಲ ಈಗ ಬುರ್ಡೆ ಅಂತ ಹೇಳಿದ್ರು ಬುರ್ಡೆ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಅವ್ರು ಯಾಕೆ ಹೋಗ್ತಾ ಇಲ್ಲ ಎಸ್ ಐ ಟಿ ಅವರ ತನಿಖೆ ಅಲ್ಲ ಇದುವರೆಗೂ ಅಲ್ಲ ಇದುವರೆಗೂ ಎಸ್ ಐ ಟಿ ಅವ್ರಿಗೆ ಅವರಿಗೆ ಒಂದ್ ಹೀಗೆ ಮೇಲ್ನೋಟಕ್ಕೆ ಹಾರ್ಸಿ ಇದನ್ನೆಲ್ಲ ಅಲ್ಲಿ ಮುಗಿಸಿ ಬಿಡೋಣ ಅಂತ ಅದಂತೂ ಖಂಡಿತ ಸಾಧ್ಯ ಇಲ್ಲ ನಂಗೆ ಯಾಕೆಂದ್ರಿ ನಮ್ ನಮ್ಮ ಹೋರಾಟ ಹಿಂದೆ ಸ್ವಲ್ಪ ಸಣ್ಣ ಗತಿಯಲ್ಲಿ ನಡೆದಿತ್ತು ಈಗ ನಮ್ಗೆ ಒಂದು ಖುಷಿ ಅಂದ್ರೆ ಜಗದೀಶ್ ಅಂತ ಒಂದು ದೊಡ್ಡ ಹುಲಿ ನಮ್ ಜೊತೆಗಿದೆ ನನ್ನ ಫಿಕ್ಸ್ ಮಾಡ್ತಾ ಇದೀರ ಲೈವ್ ಅಲ್ಲಿ ಕೂಡ ಯಾರ ಬಗ್ಗೆ ವಿರೋಧ ಮಾತಾಡ್ಲಿಲ್ಲ ನಮ್ಗೆ ಹೋರಾಟಕ್ಕೆ ಹಲವಾರು ಅಡ್ವೊಕೇಟ್ ಗಳು ಸಿಕ್ಕಿದ್ದಾರೆ ನೀವು ಕೂಡ ಸಿಕ್ಕಿದ್ದೀರಿ ಹಾಗಾಗಿ ಈಗ ನಮ್ಗೆ ಧೈರ್ಯ ಇದೆ ನಾವು ಹೆದರ್ಕೊಳ್ಳುವಂತ ಪ್ರಶ್ನೆ ನಿಮ್ಗೆ ಕಾನೂನ್ ಕಾನೂನ್ ಗೊತ್ತಿದೆ ಒಂದ್ ಕಡೆ ಒಂದು ಒಂದು ಎಕ್ಸ್ಪೋಸ್ಡ್ ಎವಿಡೆನ್ಸ್ ವೈಟ್ ಮಾಡ್ತಾ ಇದೆ ಬಾಹುಬಲಿ ಬೆಟ್ಟದಲ್ಲಿ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಅವ್ರ ಹೋಗಲ್ಲ ಬಂಗ್ಲೆ ಗುಡ್ಡಕ್ಕೂ ಹೋಗಲ್ಲ ಮೊನ್ನೆ ವಿಠಲ್ ಗೌಡ ಹೋಗಿದ್ದಕ್ಕೆ ಬಂಗ್ಲೆ ಗುಡ್ಡ ತಗಲಾಕೊಂಡವ್ರೆ ಅದು ನೋಡಿ ಬಂಗ್ಲೆ ಗುಡ್ಡದಲ್ಲೂ ಕೂಡ ಅದನ್ನು ತೋರಿಸಿರುವಂತದ್ದು ವಿಠಲ್ ಗೌಡ್ರು ಆದ್ರೆ ಅವರನ್ನು ಕರ್ಕೊಂಡು ಹೋಗದೆ ಮಾಜರ್ ಮಾಡ್ತಾ ಇದ್ದಾರೆ ಅಲ್ಲ ಇವತ್ತು ಅಲ್ಲಲ್ಲ ನಿನ್ನೆ ಹೇಳ ಸಿಕ್ಕಿದ್ರು ಇವತ್ತು ವಿಠಲ್ಗೌಡ ಸಿಕ್ಕಿದೆ ಅಂತ ಅಂತಲ್ಲ ಇವತ್ತು ವಿಠಲ್ ಗೌಡನ್ ಕರ್ಕೊಂಡು ಹೋದ್ರೆ ಅಲ್ಲಿ ಸಿಕ್ಕಿರೋನೆಲ್ಲ ಗೌಡ ಈಜಿಕ್ ಬಂದು ಯೂಟ್ಯೂಬ್ ಅಲ್ಲಿ ಹೇಳ್ತಾನೆ ಹಂಗಾಗಿ ನಾವು ಅವಾಯ್ಡ್ ಮಾಡಿರ್ಬೋದು ಯಾರು ಗೊತ್ತು ಅಲ್ಲ ನನಗನ್ಸಿರೋದು ಅಲ್ಲ ಒಬ್ಬ ಬಂಗ್ಲಗುಡ್ಡದಲ್ಲಿ ಇದೆ ಅಂತ ಹೇಳಿದ್ದಾರು ಚಿನ್ನಯ್ಯನ ಹೇಳಿಕೆ ಮೇಲೆ ಇವ್ರು ಹೋಗಿ ಹುಡುಕಿರುವಂತದ್ದು ಇವ್ರು ಹೋಗಿರುವಂತದ್ದು ಇವರು ಪೊಲೀಸ್ನವ್ರು ಕಟ್ಕೊಂಡು ಹೋದಾಗ ಪೊಲೀಸ್ ಇವ್ರ ಎದ್ರೆ ಪೊಲೀಸ್ನವರು ಅದನ್ನ ಹುಡುಕಿದ್ದಾರೆ ಎರಡು ಬಾರಿಯೂ ಕೂಡ ಪೊಲೀಸ್ನವರು ಏನು ವಿಠಲ್ ಗೌಡ್ರ ಎದ್ರೆ ಅದೆಲ್ಲ ಹುಡುಕಿರುವಂತದ್ದು ಸಿಕ್ಕಿರುವಂತದ್ದು ಹಾಗಾದ್ರೆ ವಿಠಲ್ ಗೌಡ್ರನ್ನ ಯಾಕೆ ಬಿಟ್ಟು ನಮ್ಮ ಪ್ರಶ್ನೆ ಅಷ್ಟೇ ಅಲ್ಲ ಇವ ಇವತ್ತು ಇವರೇಳದಾಗೆ ಮಾಜರ್ಗೆ ವಿಠಲ್ ಗೌಡ್ ಕೊಂಡು ಹೋಗಲ್ಲ ಅಲ್ಲಿ ಸಿಕ್ಕಿರೋ ಪಳವಳಿಗಳನ್ನ ಈಚೆ ಕಡೆಗೆ ಬಂದು ಮಾಧ್ಯಮ ಕೇಳ್ತಾ ಇದ್ದ ಹಂಗಾಗಿ ವಿಠಲ್ ಗೌಡನ್ ಬಿಟ್ಬಿಟ್ಟು ಹೋಗೋ ಅವರೇನೋ ಮಾಜರ್ ಮಾಡ್ಕೊಂಡಿರ್ಬೋದ ಅಥವಾ ತಪ್ಪು ಹಾಗೆ ಬೆಳವಣಿಗೆ ನೋಡಿದ್ರೆ ಇವ್ರು ಏನ್ ಬೇಕಾದ್ರೂ ಮಾಡಬಹುದು ಎಸ್ ಬೇಕಾದ್ರೂ ಮಾಡ್ಬೋದು ಯಾಕಂದ್ರೆ ವಿಠಲ್ ಗೌಡ್ರ ಕರ್ಕೊಂಡು ಹೋಗಿಲ್ಲ ಅಲ್ಲಿ ತನಿಖೆ ಗೌಡ್ರ ಕರ್ಕೊಂಡು ಹೋಗಲ್ಲ ಭೀಮನ್ನ ಬಂಧನ ಮಾಡೋರೆ ಮಹೇಶ್ ತಿಮ್ರೋಡಿ ಅವರನ್ನ ಸುಳ್ಕೆಸ್ ಹಾಕಿ ಬಿಟ್ಟು ಓಡಿಸ್ತಾ ಇದ್ದಾರೆ ನಿಮ್ಗಳಿಗೆ ಗಾಬರಿ ಇಡಿಸ್ತಾ ಇದ್ದಾರೆ ಮಾಧ್ಯಮಗಳನ್ನ ಹಿಡ್ಕೊಂಡು ದಿಕ್ತಪಿಸ್ತಾ ಇದಾರೆ ಏನಾಗ ಏನ ನಿಮ್ಗೆ ಕಾಂಗ್ರೆಸ್ ಸರ್ಕಾರ ನೆಟ್ಟ ಕೆಲಸ ಮಾಡ್ತಾ ಇದೆಯಾ ಮಾಡ್ತಾ ಇಲ್ವಾ ಅದ್ರ ಬಗ್ಗೆ ಏನು ಮಾತಾಡೋಕೆ ನ್ಯಾಯಯುತವಾಗಿ ಹೋರಾಟ ಮಾಡ್ಲಿಕ್ಕೆ ನಾವು ಅದಕ್ಕೆ ಯಾವ್ದು ಅಲ್ಲ ನಾನು ಕೇಳ್ತಾ ಇರೋದು ಕಾಂಗ್ರೆಸ್ ಸರ್ಕಾರ ಕರೆಕ್ಟ್ ಕೆಲಸ ಮಾಡಿದ್ರೆ ಕೆಲಸ ಮಾಡ್ಲಿಕ್ಕೆ ಅಲ್ಲ ಸರ್ ಈಗ ಕಾಂಗ್ರೆಸ್ ಸರ್ಕಾರ ನೆಟ್ಟ ಕೆಲಸ ಮಾಡಿದ್ರೆ ನೀವ್ ಯಾಕೆ ಪಾಪ ಬೀದಿ ಬೀದಿ ಅಲಿಬೇಕಾಗಿತ್ತು ನನ್ನ ಪ್ರ ಸರ್ಕಾರ ಕರೆಕ್ಟ್ ಕೆಲಸ ಮಾಡಿದ್ರೆ ನೋಡಿ ಮುಖ್ಯಮಂತ್ರಿ ಅವ್ರು ಹೇಳ್ತಾರೆ ತನಿಖೆ ಆಗ್ಬೇಕಂತಾರೆ ತನಿಖೆ ಆಗ್ಬೇಕಾದ್ರೆ ಮುಂಚೆ ಡಿಕೆಶಿ ಅವರು ಹೇಳ್ತಾರೆ ಷಡ್ಯಂತ್ರ ಅಂತಾರೆ ಅಂದ್ರೆ ನಾನ್ ಸ್ಪಷ್ಟವಾಗಿ ಹೇಳ್ತೀನಿ ಡಿಕೆ ಶಿವಕುಮಾರ್ ಹೇಳಿದ್ದು ಖಾಲಿ ಡಬ್ಬಾ ಇದು ಒಂದು ಖಾಲಿ ಡಬ್ಬ ಅಂತ ಹೇಳಿದ್ದು ಅದೇ ತರ ಈಗ ಮಾಡಿ ಮುಗಿಸ್ತಾ ಇದ್ದಾರಲ್ಲೇ ಡಿ ಕೆ ಶಿ ಅವರು ಮಾಡ್ತಾ ಇದ್ದಾರೆ ಡೈರೆಕ್ಟರ್ ಆಗಿರೋದು ಡಿ ಕೆ ಕುಮಾರ್ ಅಂತ ನೀವ್ ಹೇಳ್ತಾ ಇದೀರ ಸರಿ ಇದೆಲ್ಲೇ ನಾವು ಅದೇ ಅದೇ ಷಡ್ಯಂತ್ರ ಅಂತ ಹೇಳ್ತದಲ್ಲ ಸರ್ ಇವತ್ತು ವಿಡಿಯೋ ರಿಲೀಸ್ ಆಗಿದೆ ಡೈಲಿ ಐದು ಹತ್ತು ನಿಮಿಷದ ವೀಡಿಯೋ ರಿಲೀಸ್ ಆ ಭೀಮ ಬಂದು ಮಹೇಶನ್ ಮನೇಲಿ ಕೂತು ಏನು ಮಾತು ಎಲ್ಲವನ್ನೂ ಸರ್ ಅದ್ರಲ್ಲಿ ಯಾರೋ ನಾನೇ ಅಂತ ಏನೋ ಅದೇನೋ ಬಂತು ಅಂತ ಹೇಳಿದ್ರು ಭೀಮಂದ ಎಲ್ಲ ಬರ್ತೇವೆ ಮಹೇಶ್ ಮಹೇಶನ್ ಇವಾಗ ಓಡಿಸ್ತಾ ಇದ್ರನ್ನ ಹಿಡಿದು ಜೈಲ್ಗೆ ಹಾಕಿ ಪ್ಲಾನ್ ಮಾಡ್ತಾ ಜೈಲಿ ಇದ್ ಅದಕ್ಕೆ ಹೋಗಿರಂತರ ಏನಲ್ಲ ಸಂಬೇರ್ ಮಹೇಶ್ ತಿಂಬ್ರೋಡಿ ಅವರು ಈ ಒಂದು ಹೋರಾಟಕ್ಕೆ ಶಕ್ತಿಯನ್ನು ತುಂಬಿ ದಿಕ್ಕನ್ನ ತೋರಿಸ್ತಾ ಇದಾರೆ ಈಗ ಮಹೇಶ್ ತಿಂಬ್ರೋಡಿ ಅವ್ರನ್ನ ಜೈಲ್ಗೆ ಹಾಕ್ಬಿಟ್ರೆ ಈ ಒಂದು ಕೇಸನ್ನ ಮುಚ್ಚಾಕಕ್ಕೆ ಈಸಿ ಆಗುತ್ತೆ ಜೈಲಿಗೆ ಹಾಕಿದ್ರೆ ಈ ರಾಜ್ಯದಲ್ಲಿ ಅದ್ ಆಗತ್ತೆ ನೋಡ ಮಾಡ್ಲಿ ಅವ್ರು ಮಾಡ್ಲಿ ಎಸ್ಐಟಿಗೂ ಸವಾಲ್ ಆಗ್ತೇವೆ ಸತ್ಯ ನ್ಯಾಯ ನೀತಿ ಬಿಟ್ಟು ನೀವು ಎಲ್ಲಾದ್ರೂ ಮಹೇಶ್ ಅಣ್ಣನ ತಂಟೆಗೆ ಹೋದ್ರೆ ಇದನ್ನೆಲ್ಲವನ್ನು ಬಿಟ್ಟು ಅದಕ್ಕೆ ಉತ್ತರ ಹೇಗ್ ಕೊಡ್ಬೇಕು ಕೊಡ್ತೇವೆ ಮಹೇಶ್ ತಿಮ್ರೋ ಮಹೇಶ್ ತಿಂಬ್ರೋಡಿ ಅವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕುವಂತಹ ಅರ್ಜೆನ್ಸಿ ಬಾವುಬಲಿ ಬೆಟ್ಟಕ್ಕೆ ಹೋಗಕ್ಕೆ ಯಾಕಿಲ್ಲ ಎಸ್ಐಟಿ ಅವ್ರಿಗೆ ಅದಕ್ಕೆ ಮುಗಿಸಿ ಪ್ರಕರಣ ಮುಗಿಸಿ ಕೊಟ್ಟಿರುವಾಗ ಅಲ್ಲಿಗೆ ಹೋಗ್ತಾರೆ ಅವರು ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳಿ ಉಪಮುಖ್ಯಮಂತ್ರಿ ಅಲ್ಲಿ ಏನಿಲ್ಲ ಖಾಲಿ ಡಬ್ಬ ಅಂತ ಇವ್ರು ಖಾಲಿ ಮಾಡಿ ತೋರಿಸ್ತಾ ಇದ್ದಾರೆ ಅಲ್ಲ ನನ್ಗನ್ಸಿದ್ದು ಜೊತೆ ಸೇರ್ಕೊಂಡು ಡಿ ಕೆ ಶಿವುಮಾರ ಡೈರೆಕ್ಟರ್ ಆಗಿರ್ಬೋದು ಐ ಟಿಗೆ ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಸೇರ್ಕೊಂಡ ಮೂರು ಪಾರ್ಟಿ ಸೇರ್ಕೊಂಡಿದ್ದಾರೆ ಅಲ್ಲ ಬಟ್ ಅಧಿಕಾರ ಡಿಕೆ ಶಿವಕುಮಾರ್ ಅಲ್ವಾ ಅಲ್ಲ ಅಲ್ಲ ಕೊನೇದಾಗಿ ಜಯಂತೋರೆ ಮುಂದಿನ ಹೋರಾಟ ಯಾವ ರೀತಿ ಇರ್ತದೆ ಅದಿವಾಗ ಮಾಡಿ ಕರ್ನಾಟಕದ ಜನತೆಗೆ ಏನ್ ಹೇಳಕ್ ಇಷ್ಟ ಪಡ್ತೀರ ಯಾಕಂದ್ರೆ ಅವ್ರ ಅವ್ರ ಮನೆ ಮಕ್ಕಳ ತರನೇ ಈ ಒಂದು ಪ್ರಕರಣವನ್ನು ನೋಡ್ತಾ ಇದ್ರೆ ಏನ್ ಕೇಳ್ತೀರಾ ಇಷ್ಟು ದಿನ ಗುರುಡೆ ಗ್ಯಾಂಗ್ ಅಂತ ಒಂದು ಹೆಸರಿತ್ತು ಇನ್ನೊಂದು ಕಡೆಯಿಂದ ಷಡ್ಯಂತ್ರ ಇತ್ತು ಇವಾಗ ಜನತೆ ಗೊತ್ತಾಗಿದೆ ಯಾರು ಷಡ್ಯಂತ್ರ ಮಾಡ್ತಾ ಇರೋದು ಯಾರ ಮೇಲೆ ಷಡ್ಯಂತ್ರ ಮಾಡ್ತಾ ಇರೋದು ಇವಾಗ ಗೊತ್ತಾಗಿದೆ ಜನರು ಇನ್ನ ಚೆಚ್ಚಕೊಳ್ಬೇಕು ಇಂದ್ ಇವಾಗ ಆದಷ್ಟು ಬೇಗ ಒಂದು ಕರೆ ಕೊಡ್ತೀವಿ ಹೋರಾಟಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು ಅಲ್ಲ ಬೆಂಗಳೂರು ಬೆಂಗಳೂರಲ್ಲಿ ದೊಡ್ಡ ಮಟ್ಟದ ಒಂದು ಹೋರಾಟವನ್ನ ಯಾಕೆ ಕರ್ನಾಟಕದ ಜನರು ಮಡ್ಕೊಂಡು ಮಾಡಬಾರ್ದು ಮಾಡುವುದ್ರ ಬಗ್ಗೆ ಇಡೀ ರಾಜ್ಯಾದ್ಯಂತ ಜನ ಬೆಂಗಳೂರಲ್ಲಿ ಸೇರಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡ್ಲಿಕ್ಕೆ ಚರ್ಚೆ ಆಗ್ತಾ ಇದೆ ಅದಕ್ಕೆ ಸದ್ಯದಲ್ಲಿ ಎಲೆಕ್ಷನ್ ಡೇಟ್ ಫಿಕ್ಸ್ ಮಾಡ್ತಾರೆ ಎಲ್ಲ ಸೇರಿ ಒಂದು ಕೂತ್ಕೊಂಡು ಹೋರಾಟ ಮಾಡೋದ್ರ ಬಗ್ಗೆ ಡೇಟ್ ಫಿಕ್ಸ್ ಮಾಡ್ತಾರೆ ಎಲ್ಲ ಜನತೆ ನಾವು ಕೇಳೋದಿಷ್ಟೇ ರಾಜ್ಯದ ಜನತೆಯಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ ನ್ಯಾಯಪರವಾಗಿ ಹೋರಾಟಕ್ಕೆ ಬನ್ನಿ ಅಲ್ಲ ಬರ್ತಾರೆ ಜನ ಜನ ರೆಡಿ ಇದಾರೆ ಅಲ್ಲ ಖಂಡಿತವಾಗಿ ಅವ್ರ ಹತ್ರ ಇದು ಚಡ್ಡಿ ಅಂತ ಯಾರು ಮಾಡ್ತಿದ್ರು ನಿಮ್ಗೆ ಅರ್ಥ ಆಗಿದೆ ಮತ್ತು ಮತ್ತು ಈ ನೋವನ್ನು ತಡ್ಕೊಳ್ಲಿಕ್ಕೆ ಆಗುದಿಲ್ಲ ಇದಕ್ಕೊಂದು ಇತ್ತೀಚೆಗೆ ಕೊಡ್ಲೇಬೇಕು ಹಾಗಾಗಿ ಒಂದು ಕರೆ ಕೊಟ್ಟಾಗ ಇಡೀ ರಾಜ್ಯದ ಜನ ಒಂದು ಬೆಂಗಳೂರಿನಲ್ಲಿ ಒಟ್ಟಾಗುವಂತ ನಾವು ಕೇಳ್ಕೊಳ್ತೇವೆ ಒಂದು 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 ಎಚ್ಚರಿಕೆ ಗಂಟೆಯನ್ನ ಸರ್ಕಾರಕ್ಕೆ ಎಸ್ ಐ ಟಿಗೆ ಕೊಡಬೇಕಂತ ಅವಶ್ಯಕತೆ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಬೇಕಾಗಿದೆ ಅನ್ಸುತ್ತ ಜಯಂತ್ ಮಹೇಶ್ ಅಣ್ಣ ಗಿರೀಶ್ ಅಣ್ಣ ನಾವೆಲ್ಲ ಕೂತು ಮಾತಾಡ್ತಾ ಇದೀವಿ ಎಲ್ಲರೂ ಸೇರಿ ರಾಜ್ಯ ಜನತೆ ಸೇರ್ಬೇಕು ಇವಾಗ ಒಬ್ಬೊಬ್ಬರೇ ಮಾತಾಡೋದ್ರೆ ಎಲ್ಲರೂ ಸೇರಿ ದೊಡ್ಡ ಒಂದು ಹೋರಾಟಕ್ಕೆ ಕರೆ ಕೊಡುವ ಎಲ್ಲ ಒಂದು ಪ್ಲಾನ್ ಬಂತು ಮಾಡ್ತಾ ಇದ್ದೀವಿ ಎಸ್ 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 ಆ ನೋಡಿ ಸ್ನೇಹಿತರೆ ಆ ಮಹೇಶ್ ತಿಮ್ರೋಡಿ ಅವರನ್ನ ಅರೆಸ್ಟ್ ಮಾಡುವಂತ ಅರ್ಜೆನ್ಸಿ ಬೆಳ್ತಂಗಡಿ ಪೊಲೀಸ್ ಅವ್ರಿಗೆ ಇವ್ರಿಗಿದೆ ಅವ್ರಿಗೆ ಧರ್ಮಸ್ಥಳ ಪೊಲೀಸರು ಅದೇ ಬಂಗ್ಲೆ ಗುಡ್ಡನ ಸೀಸ್ ಮಾಡ್ರು ಅಂತಂದ್ರೆ ಆ ಕಡೆ ಕಾಲಿಕ್ಕಲ್ಲ ಏನಕ್ಕೆ ಅಂತಂದ್ರೆ ಡೈರೆಕ್ಟರ್ ಹೇಳಿಲ್ಲೆ ಮೋಸ್ಟ್ಲಿ ಡಿ ಕೆ ಶಿವಕುಮಾರ್ ಡೈರೆಕ್ಟರ್ ಕೊಡ್ತಾ ಇರಬಹುದು ಯಾಕಂದ್ರೆ ಡೆಪ್ಯೂಟಿ ಸಿಎಂ ಅಲ್ವಾ ನಿನ್ನೆನೂ ಅಷ್ಟೇ ಹೈಕೋರ್ಟ್ ಅಲ್ಲಿ ಸುಳ್ಳು ಮಾಹಿತಿಯನ್ನ ಕೋರ್ಟ್ ಕೊಡ್ತಾ ಇದೆ ಸ್ವತಃ ಕೋರ್ಟ್ ಕೊಡ್ತಾ ಇದೆ ಅಂತಂದ್ರೆ ಪಾಪ ನೋಡಿ ಆ ಯಾರ್ ಯಾರ ಮನೆಯ ಮಕ್ಕಳಾಗ್ಲಿ ಯಾರ ಮನೆಯ ವ್ಯಕ್ತಿಗಳಾಗಿರ್ಲಿ ರಾತ್ರಿ ಹೊತ್ತು ಪಾಪ ಯಾ ಯಾರೋ ಮಾಡಿರೋ ತಪ್ಪಿಗೆ ಇವ್ರುಗಳು ಪಾಪ ಬೀದಿ ಬೀದಿನಲ್ಲಿ ಹೋರಾಟ ಮಾಡಿಕೊಂಡು ಎಲ್ಲೋ ಮಲ್ಕೊಂಡು ಯಾರೋ ಮನೇಲಿ ಕೇಳ್ಕೊಂಡು ಈ ಅವಶ್ಯಕತೆ ಇದೆ ಜಯಂತ್ ಗಾಗಿರ್ಬೋದು ಇವ್ರ ಗಾಣಿಗ ಇದು ಮಹೇಶ್ಗಾಗಿರ್ಬೋದು ಮಹೇಶ್ ಅವ್ರ ಮನೆಗ್ ನುಗ್ತಾರೆ ನಿಮಗ್ ತಾಕತ್ತಿದ್ರೆ ಎಸ್ ಐ ಟಿ ಅವ್ರೆ ಬಾಹುಬಲಿ ಬೆಟ್ಟದಲ್ಲಿ ಬಂಗ್ಲೆ ಗುಡ್ಡಕ್ಕಿಂತ ನೂರು ಪಟ್ಟು ಹೆಚ್ಚು ಪಳವಳಿಕೆ ಇದೆ ನಿಮಗ್ ತಾಕತ್ತಿದ್ರೆ ಏನೋ ಬಾಹುಬಲಿ ಬೆಟ್ಟದಲ್ಲಿ ಹೋಗಿ ಸೀಸ್ ಮಾಡಿ ಮಾಜರ್ ಮಾಡಿ ಜನರಿಗೆ ಸತ್ಯನ ತಿಳಿಸಿ ನಿಮ್ ರೀತಿ ಸೀಕ್ರೆಟ್ ಆಗಿ ಆಟ ಆಡದಲ್ಲ ಅದಕ್ಕೆ ನಮ್ಮ ಮನೆಗೆ ಬಂದ್ರು ಅದಕ್ಕೋಸ್ಕರ ತೋರಿಸ್ಬೇಕು ಅಂತಾನೆ ಲೈವ್ ಮಾಡಿದೀವಿ ಕಾರಣ ಯಾಕೆ ಅಂತಂದ್ರೆ ರಾಜ್ಯದ ಜನತೆ ಜೊತೆ ನಾವು ಪಾರದರ್ಶಕತೆ ಮೈಂಟೈನ್ ಮಾಡಿದೀವಿ ನಾವ್ ಯಾವುದು ಸುಳ್ಳನ್ನ ಹೇಳಲ್ಲ ರಾಜ್ಯದ ಜನತೆ ಗೊತ್ತಾಗಬೇಕು ಸರ್ಕಾರಗೂ ಗೊತ್ತಾಗಬೇಕು ಎಸ್ ಐ ಡಿಗೂ ಗೊತ್ತಾಗಬೇಕು ಧರ್ಮಸ್ಥಳದಿಂದ ಹುಡ್ಕೊಂಡ್ ಬಂದವರು ಏನ್ ಬೇಕಾಗಿದೆ ಇವ್ರಿಗೆ ಆಗಿರೋ ಅನ್ಯಾಯಕ್ಕೆ ಬೀದಿ ಬೀದಿ ಏನೋ ಜಿಲ್ಲೆ ಜಿಲ್ಲೆ ಸುತ್ತಿ ನ್ಯಾಯ ಕೇಳುವಂತ ಪರಿಸ್ಥಿತಿ ಅವ್ರು ಬಂದಿದೆ ಡೆಫಿನೆಟ್ಲಿ ನಾವೆಲ್ಲ ಜೊತೆಲಿ ಇರ್ತೀವಿ ಅಂತ ನಾನು ಅವ್ರಿಗೆ ಹೇಳಿದ್ದೀನಿ ಜಯಂತ್ ಅವ್ರಿಗೆ ಅವ್ರಿಗೆ ಅವ್ರಿಗಿಬ್ಬರಿಗೂ ಹೇಳಿದ್ದೀನಿ ಡೆಫಿನೆಟ್ಲಿ ಸತ್ಯ ಹೊರಗಡೆ ಬರಲೇಬೇಕು ಪರವಾಗಿಲ್ಲ ಸರ್ಕಾರ ಯಾರ ಜೊತೆ ಬೇಕಾದ್ರೆ ನಿಂತ್ಕೊಳ್ಳಿ ಒಂದೂ ನಿಜ ಸತ್ಯಕ್ಕೆ ಲೇಟ್ ಆದ್ರೂ ಪರವಾಗಿಲ್ಲ ಜಯಂತ್ ಆಗಿ ಆಗುತ್ತೆ ಅಂತ ಹೇಳುತ್ತಾ ನಾನು ಮತ್ತೆ ಜಯಂತ್ ಮತ್ತೆ ಗಾಣಿಗ ಅವ್ರ ಜೊತೆನಲ್ಲಿ ಒಂದು ಸ್ವಲ್ಪ ಕಾಫಿ ಕಿಫಿ ಕೊಡ್ಕೊಳ್ಸಿನಿ ಅವು ಬಂದಾಗ ನೀರು ಕೊಳಿಲ್ಲ ನಾನು ಈಗ ಹಂಗೆ ಕೂತ್ಕೊಂಡು ಲೈವ್ ಮಾಡ್ತಾ ಇದ್ದೀನಿ ಥ್ಯಾಂಕ್ಸ್ ಅ ಲಾಟ್ ಲವ್ ಯು ವಾಲ್ ಇಟ್ಸ್ ಎ ಪೇನ್ ಇದೊಂದು ನೋವಿನ ಕತೆ ರೀ ಪಾಪ ಅವರು ಕಣ್ಣಲ್ಲಿ ನೀರ್ ಹಾಕೊಂಡ್ರು ಕೂಡ ಮಳೆ ಬಂದ್ಬಿಡ್ತದೆ ಏನಕ್ಕೆ ಅಂತಂದ್ರೆ ಕಣ್ಣೀರ್ ಕಾಣಿಸ್ಬಾರ್ದು ಆ ಮಟ್ಟಕ್ಕೆ ಸೌಜನ್ಯ ಅವ್ರ ಮನೆ ಆಗಿರ್ಬೋದು ಆಹ್ಹ್ ಇವರೆಲ್ಲ ವಿಸಿಲ್ ಬ್ಲೋವರ್ಸ್ ಈ ಕೇಸ್ ಹೊರಗಡೆ ಬರ್ಲಿಕ್ಕೆ ಕಾರಣ ಕರ್ತರು ಇವ್ರುಗಳ ಮೇಲೆ ಕೇಸು ಇವ್ರುಗಳಿಗೆ ಧಮಕಿ ಇವ್ರು ಹೇಳ್ತಾ ಇಲ್ಲ ಅಷ್ಟೇ ಅಲ್ಲಿ ಮಂಜು ಮಂಜುನಾಥ್ ಗೌಡ ಸೈಮನ್ ಬಯ ಜನ್ ಬೆದರ್ಸಿ ಎದರ್ಸಿ ಎಸ್ ಐ ಟಿಗೆ ಅವ್ರೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಹಂಗ್ ಹಂಗ್ಬಿಡ್ತೀನಿ ಹಿಂಗ್ ಉಂಬಿಡ್ತೀನಿ ಇವ್ರೇನು ಎಸ್ ಐ ಟಿ ರಚನೆ ಮಾಡಿರೋದು ನ್ಯಾಯ ಕೊಡಕ ಇಲ್ಲ ಅವ್ರ ಇವ್ರನ್ನ ಎದುರ್ಸಕ ನಂಗಂತೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳುತ್ತಾ ಒಂದಂತೂ ನಿಜ ಮುಂದಿನ ಬಾರಿ ಮೂರು ಮೂರು ಪಕ್ಷಗಳು ಮಗ್ಗನೆ ಮಲ್ಕೊಳ್ತೇವೆ ನೀವು ನಿಮ್ಗೆ ಜನರ ಶಾಪ ಈ ಧರ್ಮಸ್ಥಳದಲ್ಲಿ ಸತ್ತಿರೋರ್ ಶಾಪ ಇಂಥವ್ರ ಶಾಪ ನಮ್ಮ ನಮ್ಮ ಶಾಪ ಇದು ನೋಡ್ತಾ ಇರೋಂತ ಶಾಪ ನಿಮಗೆ ತಟ್ಟೆ ತಟ್ಟುತ್ತೆ ನೀವು ನಾಶವಾಗಿ ಹೋಗ್ತೀರಾ ಅಂತ ಹೇಳುತ್ತಾ ಈ ವಿಡಿಯೋ ನಾ ಮುಗಿಸ್ತಾ ಇದೀನಿ ಥ್ಯಾಂಕ್ಸ್ ಲವ್ ಯು ವಾಲ್